ಎಸ್, ಈಗಾಗಲೇ ಒಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ದರ್ಶನ್ ಡಿಸ್ಚಾರ್ಜ್ಗೆ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಜೊತೆಗೆ ದರ್ಶನ್ ಧನ್ವೀರ್ ಕಾರ್ನಲ್ಲೇ ತೆರಳಲಿದ್ದಾರೆ. ದರ್ಶನ್ ದರ್ಶನ್ ನಿವಾಸದ ಮುಂದೆ ಅಭಿಮಾನಿಗಳ ದಂಡೆ ಹರಿದು ಬರ್ತಾ ಇದೆ. ನೋಡಿ, ಇದು ನೇರ ದೃಶ್ಯಾವಳಿ ಬಿ ಜಿ ಎಸ್ ಹಾಸ್ಪಿಟಲ್ನ ಮುಂಭಾಗದಿಂದ. ಇದು ಧನ್ವೀರ್ ಅವರ ಕಾರಲ್ಲ, ಇದು ದರ್ಶನ್ ಅವರ ಅಕ್ಕನ ಮಗ ಚಂದನ್ ಅವರ ತಾರ್ ಕಾರ್ ಇದು. ಇದು ಕೂಡ ಈಗ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇದರಲ್ಲಿ ದರ್ಶನ್ ಅವರ ಬ್ಯಾಗ್ ಎಲ್ಲವೂ ಕೂಡ ಇದೆ. ಆದ್ರೆ ಈ ಕಾರು ಮುಂಭಾಗದಲ್ಲಿ ಒಂದು ವೈಟ್ ಕಾರ್ ನಿಂತ್ಕೊಂಡಿದೆಯಲ್ಲ, ಅದು ಧನ್ವೀರ್ ಅವರ ಕಾರು. ಈ ಕಾರ್ನಲ್ಲಿ ಈಗ ದರ್ಶನ್ ತೆರಳಲಿದ್ದಾರೆ. ದರ್ಶನ್ಗೆ ಸಾರಥಿಯಾಗಿ ದರ್ಶನ್ ಅವರ ಆಪ್ತ ಸ್ನೇಹಿತ, ಜೊತೆಗೆ ಇಷ್ಟು ದಿವಸ ಕೂಡ ಹೆಗಲಿಗೆ ಹೆಗಲಾಗಿರುವಂತಹ ಧನ್ವೀರ್ ನಟ, ಸೊ ಆತನ ಡ್ರೈವರ್ ಆಗಿ ಈಗ ಕಾರ್ಯವನ್ನ ನಿರ್ವಹಿಸಲಿದ್ದಾರೆ, ಕರ್ಕೊಂಡು ಹೋಗ್ಲಿದ್ದಾರೆ. ಬಿಜಿಎಸ್ ಆಸ್ಪತ್ರೆಗೆ Dinakar Thoogudeepa ಕೂಡ ಬಂದಿದ್ದಾರೆ. ದರ್ಶನ್ ಅನ್ನ ಕರೆದೊಯ್ಯಲು ದಿನಕರ್ ತೂಗುದೀಪ್, ದರ್ಶನ್ ಅವರ ಸಹೋದರ, ಈಗಾಗಲೇ ಆಗಮಿಸಿದ್ದಾರೆ. ಒಂದಿಷ್ಟು ಪ್ರೊಸೆಸ್ಗಳಿದೆ. ದರ್ಶನ್ ಅವರಿಗೆ ಶ್ಯೂರಿಟಿ ಕೊಟ್ಟಂತವರು ಒಂದ್ ಕಡೆಯಲ್ಲಿ ಧನ್ವೀರ್ ಆದ್ರೆ ಇನ್ನೊಂದು ಇದೇ ಸಹೋದರ ದಿನಕರ್ ತೂಗುದೀಪ್. ಈ ಹಿಂದೆ ದರ್ಶನ್ ಅವ್ರನ್ನ ಕರ್ಕೊಂಡು ಬರುವಂತ ನಿಟ್ಟಿನಲ್ಲಿ ಬೇಲ್ಗೆ ಒಂದಿಷ್ಟು ಶ್ಯೂರಿಟಿ ಕೊಡ್ಬೇಕಾಗತ್ತೆ. ಆ ಶ್ಯೂರಿಟಿಯನ್ನ ದರ್ಶನ್ ಅವರ ಸಹೋದರ ದಿನಕರ್ ತೂಗುದೀಪ್ ಅವರು ಕೊಟ್ರೆ, ಇನ್ನೊಂದ್ ಕಡೆಯಲ್ಲಿ ಎರಡು ಶ್ಯೂರಿಟಿ ಬೇಕು. ಇನ್ನೊಂದ್ ಕಡೆಯಲ್ಲಿ ಇದೇ ಧನ್ವೀರ್ ಧನ್ವೀರ್ ಅವರು ಕೊಟ್ಟಿರುವಂಥದ್ದು. ಧನ್ವೀರ್ ಅವರು ಈಗಾಗಲೇ ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಕಾರ್ ಕೂಡ ರೆಡಿಯಾಗಿ ಇಟ್ಕೊಂಡಿದ್ದಾರೆ. ಇದೇ ಕಾರ್ನಲ್ಲಿ ದರ್ಶನ್ ಅವರನ್ನ ಕರೆದುಕೊಂಡು ಹೋಗ್ಲಿದ್ದಾರೆ. ಅದಕ್ಕೆ ಡ್ರೈವರ್ ಆಗಿ ನಟ ಧನ್ವೀರ್ ಅವರು ಕೂಡ ಸಾಥನ್ನ ಕೊಡ್ಲಿದ್ದಾರೆ. ಜೊತೆಗೆ ಈಗಾಗಲೇ ದರ್ಶನ್ ಅವರ ಆಪ್ತರು ಕೂಡ ಆಗಮಿಸ್ತಾ ಇದ್ದಾರೆ ಹಾಸ್ಪಿಟ್ಲಿಗೆ. ಜೊತೆಗೆ ದರ್ಶನ್ ಸಹೋದರ ದಿನಕರ್ ತೂಗುದೀಪ್ ಅವರು ಕೂಡ ಈಗಾಗಲೇ ಬಂದಿದ್ದಾರೆ ಹಾಸ್ಪಿಟ್ಲಿಗೆ. ಒಂದಿಷ್ಟು ಪ್ರಕ್ರಿಯೆಗಳನ್ನು ಕೂಡ ಪೂರೈಸ್ಬಿಟ್ಟು ನೆಕ್ಸ್ಟು ಈಗ ಮನೆಗೆ ತೆರಳಿದ್ದಾರೆ ನಟ ದರ್ಶನ್. ಮನೆಗೆ ಹೋದ್ಮೇಲೆ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಏನೇನೆಲ್ಲ ಹೇಳಿದ್ದಾರೆ, ಏನೇನು ಎಕ್ಸಸೈಸ್ ಮಾಡಬೇಕಾಗತ್ತೆ, ಯಾವ್ಯಾವ ಮೆಡಿಸಿನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ, ಅದೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡ್ಲಿದ್ದಾರೆ. ಇನ್ ಕೇಸ್ ಏನಾದರೂ ಮತ್ತೆ ಅದೇ ತರ ಬೆನ್ನೋವು ಕಾಣಿಸ್ಕೊಂಡ್ರೆ ಮತ್ತೆ ಹಾಸ್ಪಿಟ್ಲಿಗೆ ಬರಬೇಕಾಗತ್ತೆ ಅನ್ನುವಂಥ ಮಾಹಿತಿಗಳನ್ನ ಕೂಡ ಕೊಡ್ಲಿದ್ದಾರೆ. ಕಂಪ್ಲೀಟ್ ಆಗಿ ಒಂದಿಷ್ಟು ಬಿಲ್ ಪ್ರೊಸೆಸ್ ಇರ್ಬೋದು, ಅವೆಲ್ಲ ಮುಗಿದ ತಕ್ಷಣ ಬಿ ಜಿ ಎಸ್ ಹಾಸ್ಪಿಟಲ್ನಿಂದ ನಟ ದರ್ಶನ್ ಡಿಸ್ಚಾರ್ಜ್ ಆಗ್ಲಿದ್ದಾರೆ. ನೋಡಿ, ಇದು ಧನ್ವೀರ್ ಕಾರ್ನ ಇಳಿತಾ ಇರುವಂತ ದೃಶ್ಯ. ಈಗ ಅಣ್ಣನನ್ನ, ಈಗ ಧನ್ವೀರ್ ಹೇಳ್ತಾ ಇರುವಂತದ್ದು ದರ್ಶನ್ ನನ್ನ ಅಣ್ಣ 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 ಅಂತ ಹೇಳ್ತಿದ್ದಾರೆ. ಅಣ್ಣನನ್ನ ಕರ್ಕೊಂಡು ಬರುವಂತಹ ಒಂದು ವ್ಯವಸ್ಥೆಯನ್ನ ಈಗಾಗಲೇ ಧನ್ವೀರ್ ಮಾಡ್ತಾ ಇದ್ದಾರೆ. ಧನ್ವೀರ್ ಎನ್ನುವಂಥದ್ದು ಈಗ ದೊಡ್ಡ ಹಾರ್ಟ್ ಬೀಟ್ ಎಲ್ಲ ಹೊಡ್ಕೊಳ್ತಾ ಇದೆ ಫ್ಯಾನ್ಸ್ಗೆ. ಅಯ್ಯೋ ಧನ್ವೀರ್ ಏನ್ ಕೆಲಸ ಮಾಡ್ರಿ, ದರ್ಶನ್ ಜೈಲಿಗೆ ಸೇರಿದಾಗಿನಿಂದ, ಆತನನ್ನ ಹಾಸ್ಪಿಟ್ಲಿಗೆ ಸೇರಿದಾಗಿನಿಂದ, ಬೇಲ್ ಕೊಡ್ಸೋಕ್ ಶ್ಯೂರಿಟಿಯಿಂದ ಆತನ ಮನೆ ಕರ್ಕೊಂಡು ಹೋಗೋಕೋರಿಗೂ ಕೂಡ ಹೆಗ್ಲಿಗೆ ಹೆಗ್ಲಾಗಿರುವಂಥದ್ದು ಧನ್ವೀರ್ ಅಣ್ಣ ಅಂತ ಹೇಳ್ಕೊಂಡು ದರ್ಶನ್ ಫ್ಯಾನ್ಸ್ ಕೂಡ ಹೇಳ್ತಾ ಇದ್ದಾರೆ. ನೋಡಿ, ಮೊನ್ನೆ ಡಿಸ್ಚಾರ್ಜ್ ಆದಂಥ ಸಂದರ್ಭದಲ್ಲಿ ಕೋರ್ಟ್ಗೆ ಒಂದಿಷ್ಟು ಶ್ಯೂರಿಟಿ ಕೊಡ್ಬೇಕಾಗತ್ತೆ. ಶ್ಯೂರಿಟಿಗೆ ಕರ್ಕೊಂಡು ಹೋಗಿದ್ದು ಕೂಡ ಇದೇ ಧನ್ವೀರ್.
ಅದು ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಕೂತ್ಕೊಂಡಲ್ಲ, ಧನ್ವೀರ್ ಸ್ವತಃ ಕಾರ್ ಡ್ರೈವರ್ ಮಾಡ್ಕೊಂಡು, ಅಂದ್ರೆ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು.
ನೇರ ದೃಶ್ಯಾವಳಿಗಳನ್ನ ತಾವೀಗ ಗಮನಿಸ್ತಾ ಇದ್ದೀರಿ. ದರ್ಶನ್ ಕರೆದುಕೊಂಡು ಹೋಗುವಂತಹ ಗಾಡಿ ಈಗಾಗಲೇ ರೆಡಿಯಾಗಿ ನಿಂತಿದೆ. ಯಾವ ಮೂಮೆಂಟ್ ನಲ್ಲಿ ಬೇಕಾದ್ರೂ ದರ್ಶನ್ ಡಿಸ್ಚಾರ್ಜ್ ಆಗಬಹುದು. ಈಗಾಗಲೇ ಡಿಸ್ಚಾರ್ಜ್ ನ ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗಿದೆ ಅನ್ನುವಂತ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಒಳಗಡೆ ಎಲ್ಲ ರೀತಿಯ ಪ್ರೊಸೆಸ್ ಅನ್ನ ಮುಗಿಸ್ಕೊಂಡು ಈಗ ಯಾವ ಕ್ಷಣದಲ್ಲಿ ಬೇಕಾದ್ರೂ ನಮ್ಮ ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಈಗ ತಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದಾರೆ. ಈಗ ಲೈಟ್ ಆನ್ ಮಾಡ್ಕೊಂಡು ನಿಂತಿರುವಂತಹ ಇದೇ ಗಾಡಿ ಏನಿದೆ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಮೂವ್ಮೆಂಟ್ ಆಗುವಂತಹ ಚಾನ್ಸಸ್ ಇದೆ. ಈಗಾಗಲೇ ಡಿಸ್ಚಾರ್ಜ್ ಆಗ್ತಾರೆ ಅನ್ನುವಂತಹ ಮಾಹಿತಿ, ಬಹುತೇಕ ಅವರು ಡಿಸ್ಚಾರ್ಜ್ ಆಗ್ತಾರೆ ಅಂತ ಮಾಹಿತಿಯು ಕೂಡ ಈಗ ಲಭ್ಯ ಆಗ್ತಾ ಇದೆ. ಇನ್ನು ಆಸ್ಪತ್ರೆಯ ಒಳಗಡೆ ಡಿಸ್ಚಾರ್ಜ್ ನ ಪ್ರೊಸೆಸ್ ಎಲ್ಲವೂ ಕೂಡ ಬಹುತೇಕ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಯಾವ ಕ್ಷಣದಲ್ಲಿ ಬೇಕಾದ್ರೂ ದರ್ಶನ್ ಈಗ ಆಚೆ ಬರ್ಬೋದು. ಬರ್ತಾ ಇದ್ದಂಗೆ ಅವರು ಮನೆಗೆ ಹೋಗ್ತಾರಾ ಅಥವಾ ಕೆಲವು ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರ ಅವರು ತಮ್ಮ ಪತ್ನಿಯ ಜೊತೆಗೆ ಬಂಡೆ ಮಹಾಂಕಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾರೆ ಅನ್ನುವಂತಹ ಸಾಧ್ಯತೆಗಳು ಕೂಡ ಇದೆ. ಸದ್ಯಕ್ಕಂತೂ ದರ್ಶನ್ ಅವರ ವೆಹಿಕಲ್ ರೆಡಿಯಾಗಿ ನಿಂತಿರುವಂತಹ ನೇರ ದೃಶ್ಯಾವಳಿಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಇನ್ನು ಮತ್ತೊಂದು ಕಡೆ ನಾವು ಗಮನಿಸಬಹುದು, ಆಸ್ಪತ್ರೆಯ ಮುಂಭಾಗದಲ್ಲಿ ಅಷ್ಟೊಂದು ಅಭಿಮಾನಿಗಳು ಕೂಡ ಕಾಣ ಸಿಗ್ತಾ ಇಲ್ಲ. ಬೆರಳೆಣಿಕೆಯಷ್ಟು ಅಭಿಮಾನಿಗಳು ಇದ್ದಾರೆ. ಇನ್ನು ಇನ್ನೂ ಒಂದು ವಿಶೇಷ ಮತ್ತು ಅಚ್ಚರಿ ಏನಂತಂದ್ರೆ, ದರ್ಶನ್ ಇವತ್ತು ಡಿಸ್ಚಾರ್ಜ್ ಆಗ್ತಾರೆ ಅಂತಂದ್ರೆ ನಿರೀಕ್ಷೆ ಮಾಡುವ ರೀತಿಯಲ್ಲಿ ಇಲ್ಲಿ ಪೊಲೀಸ್ ಭದ್ರತೆಯೂ ಕೂಡ ಇಲ್ಲ. ಪೊಲೀಸರು ಕೂಡ ನಾವಿಲ್ಲಿ ನೋಡ್ತಾ ಇಲ್ಲ. ಯಾಕಂದ್ರೆ ದರ್ಶನ್ ಡಿಸ್ಚಾರ್ಜ್ ಆಗ್ತಾರೆ ಅಂತಂದ್ರೆ ಸಹಜವಾಗಿ ಹೆಚ್ಚು ಸಂಖ್ಯೆಯಲ್ಲಿ ಜನ ಸೇರ್ಬೋದು. ಜನ ಸೇರಿದ್ರೆ ಇಲ್ಲಿ ಸಮಸ್ಯೆ ಆಗ್ಬೋದು. ಆಸ್ಪತ್ರೆ ಆಗಿರೋದ್ರಿಂದ ಹೋಗುವ ಬರುವ ಪೇಷಂಟ್ಸ್ ಗಳಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನುವಂತಹ ವಿಚಾರದಲ್ಲಿ ಇಲ್ಲಿ ಆಸ್ಪತ್ರೆಯ ಸೆಕ್ಯೂರಿಟೀಸ್ ಮಾತ್ರ ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಬಿಟ್ರೆ ಲಾ ಅಂಡ್ ಆರ್ಡರ್ ವಿಚಾರವಾಗಿ ಪೊಲೀಸರ ಪೊಲೀಸರನ್ನ ನಾವಿಲ್ಲಿ ನೋಡ್ತಾ ಇಲ್ಲ. ಪೊಲೀಸರು ಇಲ್ಲಿ ಇಲ್ಲ. ಭದ್ರತೆಯ ವಿಚಾರವಾಗಿ ಅವರು ಇನ್ನೂ ಅವ್ರಿಗೇನು ಅಪ್ಡೇಟ್ ಬಂದಿದೆಯೋ ಇಲ್ವೋ ಅಥವಾ ಈ ಬಗ್ಗೆ ಅವರು ಏನೋ ಆ ವಿಚಾರ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಇನ್ನು ಅಭಿಮಾನಿಗಳು ಕೂಡ ಕಾಣಸಿಗ್ತಾ ಇಲ್ಲ. ನಾವೀಗ ಗಮನಿಸ್ತಾ ಇರುವಂತಹ ನೇರ ದೃಶ್ಯಾವಳಿಗಳಲ್ಲಿ ದರ್ಶನ್ ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಚೆ ಬರಬಹುದು ಅನ್ನುವಂಥದ್ದು ಸದ್ಯಕ್ಕಿನ ಇಲ್ಲಿನ ವಾತಾವರಣ. ಎಲ್ಲರೂ ಕೂಡ ಅಲರ್ಟ್ ಆಗಿ ಕಾಯ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಇಲ್ಲಿ ಸೆಕ್ಯೂರಿಟಿಗಳು ಕೂಡ ಅಲರ್ಟ್ ಆಗಿರೋದನ್ನ ನೋಡಿದ್ರೆ ದರ್ಶನ್ ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಚೆ ಬರಬಹುದು ಅನ್ನೋ ಚಾನ್ಸಸ್ ಅನ್ನ ಅಲ್ಲಗಳೆಯುವಂತಿಲ್ಲ. ಬಹುತೇಕ ಒಂದು ಆ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಯ್ತು ಈ ಗಾಡಿ ಈಗ ವೆಹಿಕಲ್ ರೆಡಿಯಾಗಿ ಬಂದು ನಿಂತಿದೆ. ತಾವು ಗಮನಿಸ್ತಾ ಇರಬಹುದು ದೃಶ್ಯಗಳಲ್ಲಿ. ಈ ಇವೆಲ್ಲವನ್ನು ಕೂಡ ಗಮನಿಸಿದ್ರೆ ಬಹುಶಃ ದರ್ಶನ್ ಡಿಸ್ಚಾರ್ಜ್ ಆಗಬಹುದಾ ಅನ್ನೋ ಇದಕ್ಕೆ ಪೂರಕ ಅನ್ನುವಂತಹ ಕೆಲವು ಬೆಳವಣಿಗೆಗಳು ಇಲ್ಲಾಗಿದೆ. ಅದು ಯಾವ ರೀತಿ ಅಂತಂದ್ರೆ, ಧನ್ವೀರ್ ಬಂದ್ರು, ಹಾಗೇನೆ ಅವರ ಅಳಿಯ ಚಂದನ್ ಬಂದ್ರು, ದರ್ಶನ್ ಅವರ.
ಎಸ್, ಈಗಾಗಲೇ ಒಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ದರ್ಶನ್ ಡಿಸ್ಚಾರ್ಜ್ಗೆ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಜೊತೆಗೆ ದರ್ಶನ್ ಧನ್ವೀರ್ ಕಾರ್ನಲ್ಲೇ ತೆರಳಲಿದ್ದಾರೆ. ದರ್ಶನ್ ದರ್ಶನ್ ನಿವಾಸದ ಮುಂದೆ ಅಭಿಮಾನಿಗಳ ದಂಡೆ ಹರಿದು ಬರ್ತಾ ಇದೆ ನೋಡಿ.
ಇದು ನೇರ ದೃಶ್ಯಾವಳಿ B G S ಹಾಸ್ಪಿಟಲ್ನ ಮುಂಭಾಗದಿಂದ. ಇದು ಧನ್ವೀರ್ ಅವರ ಕಾರಲ್ಲ, ಇದು ದರ್ಶನ್ ಅವರ ಅಕ್ಕನ ಮಗ ಚಂದನ್ ಅವರ ತಾರ್ ಕಾರ್ ಇದು. ಇದು ಕೂಡ ಈಗ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇದರಲ್ಲಿ ದರ್ಶನ್ ಅವರ ಬ್ಯಾಗ್ ಎಲ್ಲವೂ ಕೂಡ ಇದೆ. ಆದ್ರೆ ಈ ಕಾರು ಮುಂಭಾಗದಲ್ಲಿ ಒಂದು ವೈಟ್ ಕಾರ್ ನಿಂತ್ಕೊಂಡಿದೆಯಲ್ಲ, ಅದು ಧನ್ವೀರ್ ಅವರ ಕಾರು. ಈ ಕಾರ್ನಲ್ಲಿ ಈಗ ದರ್ಶನ್ ತೆರಳಲಿದ್ದಾರೆ. ದರ್ಶನ್ಗೆ ಸಾರಥಿಯಾಗಿ ದರ್ಶನ್ ಅವರ ಆಪ್ತ ಸ್ನೇಹಿತ, ಜೊತೆಗೆ ಇಷ್ಟು ದಿವಸ ಕೂಡ ಹೆಗಲಿಗೆ ಹೆಗಲಾಗಿರುವಂತಹ ಧನ್ವೀರ್ ನಟ, ಸೊ ಆತನ ಡ್ರೈವರ್ ಆಗಿ ಈಗ ಕಾರ್ಯವನ್ನ ನಿರ್ವಹಿಸಲಿದ್ದಾರೆ, ಕರ್ಕೊಂಡು ಹೋಗ್ಲಿದ್ದಾರೆ. ಬಿಜಿಎಸ್ ಆಸ್ಪತ್ರೆಗೆ Dinakar Thoogudeepa ಕೂಡ ಬಂದಿದ್ದಾರೆ. ದರ್ಶನ್ ಅನ್ನ ಕರೆದೊಯ್ಯಲು ದಿನಕರ್ ತೂಗುದೀಪ್, ದರ್ಶನ್ ಅವರ ಸಹೋದರ, ಈಗಾಗಲೇ ಆಗಮಿಸಿದ್ದಾರೆ. ಒಂದಿಷ್ಟು ಪ್ರೊಸೆಸ್ಗಳಿದೆ. ದರ್ಶನ್ ಅವರಿಗೆ ಶ್ಯೂರಿಟಿ ಕೊಟ್ಟಂತವರು ಒಂದ್ ಕಡೆಯಲ್ಲಿ ಧನ್ವೀರ್ ಆದ್ರೆ ಇನ್ನೊಂದು ಇದೇ ಸಹೋದರ ದಿನಕರ್ ತೂಗುದೀಪ್. ಈ ಹಿಂದೆ ದರ್ಶನ್ ಅವ್ರನ್ನ ಕರ್ಕೊಂಡು ಬರುವಂತ ನಿಟ್ಟಲ್ಲಿ ಬೇಲ್ಗೆ ಒಂದಿಷ್ಟು ಶ್ಯೂರಿಟಿ ಕೊಡ್ಬೇಕಾಗತ್ತೆ. ಆ ಶ್ಯೂರಿಟಿಯನ್ನ ದರ್ಶನ್ ಅವರ ಸಹೋದರ ದಿನಕರ್ ತೂಗುದೀಪ್ ಅವರು ಕೊಟ್ರೆ, ಇನ್ನೊಂದ್ ಕಡೆಯಲ್ಲಿ ಎರಡು ಶ್ಯೂರಿಟಿ ಬೇಕು. ಇನ್ನೊಂದ್ ಕಡೆಯಲ್ಲಿ ಇದೇ ಧನ್ವೀರ್ ಧನ್ವೀರ್ ಅವರು ಕೊಟ್ಟಿರುವಂಥದ್ದು. ಧನ್ವೀರ್ ಅವರು ಈಗಾಗಲೇ ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಕಾರ್ ಕೂಡ ರೆಡಿಯಾಗಿ ಇಟ್ಕೊಂಡಿದ್ದಾರೆ. ಇದೇ ಕಾರ್ನಲ್ಲಿ ದರ್ಶನ್ ಅವರನ್ನ ಕರೆದುಕೊಂಡು ಹೋಗ್ಲಿದ್ದಾರೆ. ಅದಕ್ಕೆ ಡ್ರೈವರ್ ಆಗಿ ನಟ ಧನ್ವೀರ್ ಅವರು ಕೂಡ ಸಾಥನ್ನ ಕೊಡ್ಲಿದ್ದಾರೆ. ಜೊತೆಗೆ ಈಗಾಗಲೇ ದರ್ಶನ್ ಅವರ ಆಪ್ತರು ಕೂಡ ಆಗಮಿಸ್ತಾ ಇದ್ದಾರೆ ಹಾಸ್ಪಿಟ್ಲಿಗೆ. ಜೊತೆಗೆ ದರ್ಶನ್ ಸಹೋದರ ದಿನಕರ್ ತೂಗುದೀಪ್ ಅವರು ಕೂಡ ಈಗಾಗಲೇ ಬಂದಿದ್ದಾರೆ ಹಾಸ್ಪಿಟ್ಲಿಗೆ. ಒಂದಿಷ್ಟು ಪ್ರಕ್ರಿಯೆಗಳನ್ನು ಕೂಡ ಪೂರೈಸ್ಬಿಟ್ಟು ನೆಕ್ಸ್ಟು ಈಗ ಮನೆಗೆ ತೆರಳಿದ್ದಾರೆ ನಟ ದರ್ಶನ್. ಮನೆಗೆ ಹೋದ್ಮೇಲೆ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಏನೇನೆಲ್ಲ ಹೇಳಿದ್ದಾರೆ, ಏನೇನು ಎಕ್ಸಸೈಸ್ ಮಾಡಬೇಕಾಗತ್ತೆ, ಯಾವ್ಯಾವ ಮೆಡಿಸಿನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ, ಅದೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡ್ಲಿದ್ದಾರೆ. ಇನ್ ಕೇಸ್ ಏನಾದರೂ ಮತ್ತೆ ಅದೇ ತರ ಬೆನ್ನೋವು ಕಾಣಿಸ್ಕೊಂಡ್ರೆ ಮತ್ತೆ ಹಾಸ್ಪಿಟ್ಲಿಗೆ ಬರಬೇಕಾಗತ್ತೆ ಅನ್ನುವಂಥ ಮಾಹಿತಿಗಳನ್ನ ಕೂಡ ಕೊಡ್ಲಿದ್ದಾರೆ. ಕಂಪ್ಲೀಟ್ ಆಗಿ ಒಂದಿಷ್ಟು ಬಿಲ್ ಪ್ರೊಸೆಸ್ ಇರ್ಬೋದು, ಅವೆಲ್ಲ ಮುಗಿದ ತಕ್ಷಣ B G S hospital ನಟ ದರ್ಶನ್ ಡಿಸ್ಚಾರ್ಜ್ ಆಗ್ಲಿದ್ದಾರೆ. ನೋಡಿ, ಇದು ಧನ್ವೀರ್ ಕಾರ್ನ ಇಳಿತಾ ಇರುವಂತ ದೃಶ್ಯ. ಈಗ ಅಣ್ಣನನ್ನ, ಈಗ ಧನ್ವೀರ್ ಹೇಳ್ತಾ ಇರುವಂತದ್ದು ದರ್ಶನ್ ನನ್ನ ಅಣ್ಣ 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 ಅಂತ ಹೇಳ್ತಿದ್ದಾರೆ. ಅಣ್ಣನನ್ನ ಕರ್ಕೊಂಡು ಬರುವಂತಹ ಒಂದು ವ್ಯವಸ್ಥೆಯನ್ನ ಈಗಾಗಲೇ ಧನ್ವೀರ್ ಮಾಡ್ತಾ ಇದ್ದಾರೆ. ಧನ್ವೀರ್ ಎನ್ನುವಂಥದ್ದು ಈಗ ದೊಡ್ಡ ಹಾರ್ಟ್ ಬೀಟ್ ಎಲ್ಲ ಹೊಡ್ಕೊಳ್ತಾ ಇದೆ ಫ್ಯಾನ್ಸ್ಗೆ. ಅಯ್ಯೋ ಧನ್ವೀರ್ ಏನ್ ಕೆಲಸ ಮಾಡ್ರಿ, ದರ್ಶನ್ ಜೈಲಿಗೆ ಸೇರಿದಾಗಿನಿಂದ, ಆತನನ್ನ ಹಾಸ್ಪಿಟ್ಲಿಗೆ ಸೇರಿದಾಗಿನಿಂದ, ಬೇಲ್ ಕೊಡ್ಸೋಕ್ ಶ್ಯೂರಿಟಿಯಿಂದ ಆತನ ಮನೆ ಕರ್ಕೊಂಡು ಹೋಗೋಕೋರಿಗೂ ಕೂಡ ಹೆಗ್ಲಿಗೆ ಹೆಗ್ಲಾಗಿರುವಂಥದ್ದು.